ನಮಸ್ಕಾರ.
ನಮಸ್ಕಾರ ಸರ್.
ಸೊ nagaraj ಅವರೇ, ಈಗ ನಿಮ್ಮದೊಂದು ವಿಳಾಸಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಡ್ರೆಸ್ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು. ನಮ್ಮ ವೀಕ್ಷಕರಿಗೆ ಮೊದಲು ಅದನ್ನು ತಿಳಿಸ್ಬೇಕು ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಏನದು ಫಾಲ್ಟು ನಿಮ್ಮ ಅಡ್ರೆಸ್?
ಅಲ್ಲೇ ಪಕ್ಕದಲ್ಲೇ, ನಮ್ಮ ಆಫೀಸ್ ಪಕ್ಕದಲ್ಲೇ ನಮ್ಮ ಅಪ್ಪನ ದೇವಸ್ಥಾನ ಇದೆ, ಶನೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅವರು ಬಂದು ನಾನು ಶ್ರೀ ಶನೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಹಾಕ್ಸಿದ್ದೆ, ಬೋರ್ಡ್ ಹಾಕ್ಸಿದ್ದೆ.
ಹೌದು.
ಅದಕ್ಕೆ ಕೆಲವರು ಜನ ಏನು ಮಾಡ್ತಾರೆ, ನಮ್ಮದು ದೇವಸ್ಥಾನ ನಮ್ಮದೇ ಅಂತ ಹೇಳ್ಬಿಟ್ಟು ಕೆಲವರು ಜನ ಹೋಗ್ಬಿಟ್ಟು ಅಲ್ಲೋಗಿ ಕೇಳ್ತಾವ್ರು, ಇಲ್ಲಿ ಯಾರಿರೋದು, nagaraj ಸ್ವಾಮಿ ಯಾರಿರೋದು, nagaraj ಗುರುಗಳು ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿ ಕೇಳ್ತಾ ಇದ್ದಾರೆ.
ದೇವಸ್ಥಾನ ಹತ್ರ.
ದೇವಸ್ಥಾನ ಹತ್ರ ಹೋಗಿ ಕೇಳ್ತಾರೆ. ಅವ್ರಿಗೆ ಏನಾಗ್ಬಿಡ್ತು, ಅವ್ರಿಗೆ ಒಂಥರ ಏನೋ ಇದಾಯ್ತು ಏನೋ ಗೊತ್ತಿಲ್ಲ. ಅವ್ರು ಬಂದು ನಮ್ಮ ಮೇಲೆ ಒಂದು ಸ್ವಲ್ಪ ಇದು ಮಾತಾಡಿದ್ರು, ಏನಕ್ಕೆ ಹಾಕಿದೆ ಬೋರ್ಡು ಹಂಗೆ ಹಿಂಗೆ ಅಂಟೋಟ್ ಪಗಣ ಅಂತ.
ತೊಂದರೆ.
ಇವಾಗ ಬೋರ್ಡು ಯಾಕೆ, ನಾನು ಅಪ್ಪನ ಪೂಜೆ ಮಾಡ್ತೀನಪ್ಪ, ಅವರೇ ನನಗೆ ಹೇಳಿದ್ದಕ್ಕೆ ನಾನು ಹಾಕಿದ್ದೀನಿ ಅಂತ. ನಾನು 30 ವರ್ಷದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಲ್ಲ, ಏನಕ್ಕೆ ಇದೆಲ್ಲ ಹಾಕ್ತಿ, ಹಾಕ್ಬೇಡ ಅಂತ. ಸರಿ, ಯಾಕೆ ನಮ್ಮಿಂದ ಇನ್ನೊಬ್ಬರು ತೊಂದರೆ ಯಾಕೆ, ನಮಗೆ ಬಸ್ಸು ಸೇಫ್ಟಿ ಚೆನ್ನಾಗಿದೆ, ಬರೋರು ಹೋಗೋಕ್ಕೂ ಸೇಫ್ಟಿ ಚೆನ್ನಾಗಿದೆ. ಅದಕ್ಕೆ ಇವಾಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜ್ಯೋತಿಷ್ಯನ ಅಂತ ಹೇಳ್ಬಿಟ್ಟು ಹೆಸರು ಚೇಂಜ್ ಮಾಡಿದ್ದೀನಿ ಇವಾಗ.
ಹೆಸರು ಈಗ ಶನೇಶ್ವರ ಸ್ವಾಮಿಗಳದ್ದು ಇದ್ದಿದ್ದನ್ನು ತೆಗೆದು
ತೆಗೆದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜ್ಯೋತಿಷ್ಯಾಲ ಅಂತ ಹಾಕಿದ್ದೀನಿ ಇವಾಗ. ನರಸಿಂಹಸ್ವಾಮಿ ದಿಕ್ಕಿದ್ದೀನಿ ಇವಾಗ.
ಸೊ
ಅದೇ ಕೆಲವ್ರಿಗೆ ಪಾಪ ಏನು ಮಾಡ್ತಾರೆ, ಅಲ್ಲ ದೇವಸ್ಥಾನ ಆಯ್ತಾ ದೇವಸ್ಥಾನ ಅಂತ ಸುಮಾರು ಜನ ಫೋನ್ ಮಾಡ್ತಾರೆ.
ಅದೇ ರೂಟಲ್ಲಿ ಮುಂದೆ ದೇವಸ್ಥಾನ
ದೇವಸ್ಥಾನ ಅದೇ ರೂಟಲ್ಲಿ ಹೋಗ್ಬೇಕು, ಒಂದು 6ನೇ ಬಿಲ್ಡಿಂಗಲ್ಲೇ ಇರೋದು ಅದು ದೇವಸ್ಥಾನ.
ಹಾಂ ಹಾಂ. ಸೊ ಎರಡು ಕ್ಲಾಶ್ ಆಗೈತೆ.
ಕ್ಲಾಶ್ ಆಗುತ್ತೆ. ಅದಕ್ಕೋಸ್ಕರ ನಾನು ಚೇಂಜ್ ಮಾಡಿದ್ದೀನಿ. ಯಾರೇ ಬರಲಿ ಭಕ್ತಾದಿಗಳು ಫೋನ್ ಮಾಡ್ಕೊಂಬಂದರೆ ನಮ್ಮದು ದೇವಸ್ಥಾನ ಇಲ್ಲ, ಆಫೀಸ್ ಇರೋದು. ಸುಮಾರು ಜನ ಇದೇ ಕೇಳ್ತಾರೆ, ದೇವಸ್ಥಾನ ಆಯ್ತಾ, ನಿಮ್ಮ ದೇವಸ್ಥಾನ ಆಯ್ತಾ ಅಂತ. ದೇವ್ರು ಇನ್ನೂ ಆ ಶಕ್ತಿ ಕೊಟ್ಟಿಲ್ಲ, ಮುಂದಕ್ಕೆ ನೋಡೋಣ, ನಮ್ಮ ಅಪ್ಪನ ಆಶೀರ್ವಾದ ಮತ್ತೆ ಕಟ್ಟೆ ಕಟ್ಸ್ತೀರಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಅದಕ್ಕೋಸ್ಕರ ಕೆಲವರು ಆಫೀಸ್ ಅಂದ್ರೆ ಸ್ವಲ್ಪ ಫೋನ್ ಕಟ್ ಮಾಡ್ತಾರೆ. ಆಫೀಸ್ ಹೋದರೆ ಏನು ಇದಾಗುತ್ತೆ, ದೇವರು ಶಕ್ತಿ ನೋಡ್ತಾ ಇಲ್ಲ, ನಾವು ಮಾಡ್ಕೊಡೋ ಕೆಲಸ ನೋಡ್ತಾ ಇಲ್ಲ.
ಓಕೆ,
ಕೆಲವರು ಆಫೀಸ್ ಅಂದ್ರೆ ಒಂಥರ ಇದು ಮಾಡ್ತಾರೆ. ಅದಕ್ಕೆ ಆ ಥರವ್ರಿಗೆಲ್ಲ ಜಾಸ್ತಿ ಇದು ಮಾಡೋಣ. ನಂಬಿ ಬಂದವ್ರು ಖಂಡಿತ ಅವ್ರಿಗೂ ಒಳ್ಳೇದು ಮಾಡ್ಕೊಡ್ತಾರೆ. ಆ ಥರ ಇದು.
ಸೊ ಈಗ ನಮ್ಮ ವೀಕ್ಷಕರ ಮುಂದೆ ಕೆಲವೊಂದಷ್ಟು ನಿಮ್ಮಲ್ಲಿ ಬಂದು ಹೋದವ್ರದ್ದು ರಿಸಲ್ಟ್ಗಳಿರೋರ್ಗೆ ಫೋನ್ ಹಚ್ಚಿ ಮಾತಾಡೋಣ ಅಂತ ಹೇಳಿದ್ರಿ.
ಐತೆ ಐತೆ ಹಾಂ, ಮಾಡ್ಕೊಡ್ತೀನಿ.
ಫಸ್ಟ್ ಯಾರಿಗಾನ ಫೋನ್ ಹಚ್ಕೊಡಿ, ಒಳ್ಳೇದಾಗೈತೆ.
ಮಾಡ್ಕೊಡ್ತೀನಿ. ಹಾಂ, ಆಗಿದೆ.
ಹಾಂ, ನಮಸ್ಕಾರ ಮೇಡಮ್.
ನಮಸ್ಕಾರ ಅರವಿಂದ್ ಸರ್, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಆರಾಮಿದ್ದೀರಾ?
ಆರಾಮಾಗಿದ್ದೀವಿ. nagaraj ಅಣ್ಣ ಸ್ವಾಮಿಯಿಂದ ನಾವು ಸ್ವಲ್ಪ ಆರಾಮಾಗಿದ್ದೀವಿ ಅಣ್ಣ ಇವಾಗ ಸ್ವಲ್ಪ.
ಸೊ ಯಾವ ಥರದ್ದು ಏನು ತೊಂದರೆ ಇತ್ತು?
ಅಯ್ಯೋ, ಮನೆಯಲ್ಲಿ ತುಂಬಾ ತೊಂದರೆ ಆಯ್ತಣ್ಣ, ಎಲ್ಲೋದ್ರೂ ಸರಿ ಆಗ್ತಾ ಇಲ್ಲ, ಎಲ್ಲಾ ಕಡೆ ನೋಡ್ಬಿಟ್ಟಿದ್ದೀನಿ. ಎಷ್ಟು ದುಡ್ಡು ಖರ್ಚು ಮಾಡಿದೀನಿ ಅಂದ್ರೆ ಅಷ್ಟಿಷ್ಟು ಇಲ್ಲ, ಇನ್ನೊಂದು ಮನೆನೇ ತಗೋಬಹುದು ಆ ತರ ಖರ್ಚುಗಳು ಮಾಡಿದೀನಿ.
ಓಹೋ.
ಅಷ್ಟು ದುಡ್ಡು. ಮನೆಯಲ್ಲಿ ಮಕ್ಕಳು ಯಾರು ಸರಿ ಇಲ್ಲ. ದೊಡ್ಡ ಮಗ 28 ಇಯರ್ಸ್, ಚಿಕ್ಕವನಿಗೆ 24 ಇಯರ್ಸ್. 3 ತಿಂಗಳು ಕೆಲ್ಸಕ್ಕೆ ಹೋದ್ರೆ 4 ತಿಂಗಳು ಕೆಲ್ಸಕ್ಕೆ ಹೋಗಲ್ಲ.
ಚಿಕ್ಕವನು ಸ್ವಲ್ಪ ಮಾತಾಡೋದೇ ಸ್ವಲ್ಪ ಬಿಟ್ಬಿಟ್ಟಿದ್ದ ಯಾವ್ದೋ ಗಲಾಟೆಗೆ. ಅವನು BCom ಎಲ್ಲ ಮಾಡ್ಕೊಂಡು ಇವಾಗ ಫುಟ್ಬಾಲ್ ಪ್ಲೇಯರ್ ಅವನು. ಅವನು ಸ್ವಲ್ಪ ಚೆನ್ನಾಗಿದ್ದ, ಅವನು ಸ್ವಲ್ಪ ಏನೋ ತೊಂದ್ರೆ, ಅವನು ಮಾತಾಡೋದಿಲ್ಲ ಇವಾಗ. ಆಮೇಲೆ ಅಣ್ಣ ಹತ್ರ ನಿಮ್ದು ಮೀಡಿಯಾ ನೋಡ್ಬಿಟ್ಟು ನಾನು ಬಂದಿದ್ದು ಅಲ್ಲಿಗೆ ಅಣ್ಣ ಹತ್ರ, ಸರಿ ಬಾಮ ಅಂದ್ರು. ಆಮೇಲೆ ಒಂದೇ ನಿಮಿಷಕ್ಕೆ ಎಲ್ಲ ಟಕ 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 ಅಂತ ಹೇಳ್ಬಿಟ್ರಣ್ಣ. ನಾನು ಇವಾಗೇನೆ ಮಾಡಿಲ್ಲ, ಅಷ್ಟು ವಿಷಯಗಳು ನನ್ಗೆ ಹೇಳಿದ್ದಾರೆ ಅಣ್ಣ.
ಸೂಪರ್ ಏನೆಲ್ಲ ಹೇಳಿದ್ರು?
ಕೆಲವೊಂದು ವಿಷಯಗಳೆಲ್ಲ ಹೇಳಿದ್ರು,
ಏನೆಲ್ಲ ವಿಚಾರಗಳು ನಿಮ್ಮ ಗಮನಕ್ಕೆ ಅಂದ್ರೆ ಅದು ನಿಮ್ಗೆ ಶಾಕ್ ಅಂತ ಹೇಳಿದ್ರಲ್ಲ, ಯಾವ ಥರದ ವಿಚಾರ ಅದು ಅವ್ರು ಹೇಳಿದ್ದು?
ನಮ್ಮ ಯಜಮಾನ್ರು ಇಲ್ಲ ನಾ ತೀರೋದ್ರು. ಅವ್ರ ವಿಷಯಗಳು ಟಕ್ ಅಂತ ಹೇಳ್ಬಿಟ್ರು. ಯಾವ್ದೋ ಒಂದ್ ಕಡೆ ಇತ್ತು ಏನಾದ್ರು, ಅವ್ರು ಏನಾದ್ರು ಸ್ವಲ್ಪ ನಮ್ಗೆ ಏನಾದ್ರು ತೊಂದ್ರೆ ಕೊಡ್ತಾ ಇದಾರ ಅಂದ್ಬಿಟ್ಟು, ನೋಡಮ್ಮ ನಿಮ್ ಬಂದಿದ್ದಾರೆ ನೋಡು ಅಂದ್ರು. ಆದ್ರೆ ನನ್ಗೆ ಯಾರನ್ನು ಹೇಳಲೇ ಇಲ್ಲ ಸೋಫಾರ್, ಎಲ್ಲೂ ಓದ್ ಕೇಳಿದ್ರು ಇದ್ರ ಬಗ್ಗೆ ನನ್ಗೆ ಹೇಳಿಲ್ಲ. ಬಟ್ ಅಣ್ಣ ನನಗೆ ತುಂಬಾ ಚೆನ್ನಾಗಿ ಎಲ್ಲ ಹೇಳ್ಬಿಟ್ರು. ಅದರಿಂದ ನನ್ಗೆ ನಂಬಿಕೆನೂ ಬಂದ್ಬಿಟ್ಟು. ಆಲ್ರೆಡಿ ವಿಡಿಯೋಸ್ ನೋಡ್ತಾ ಇದ್ದೆ, ನನ್ಗೆ ನಂಬಿಕೆ ಬಂದಿತ್ತು. ಎಲ್ಲ ನೋಡೋಣ ಮಾಡೋಣ ಹಂಗಿಂಗಿದೆಲ್ಲ ಮೀಡಿಯಾಗ್ ಬಂದು ಕೂತ್ಕೊಂಡು ಹೇಳಕ್ ಆಗಲ್ಲಣ್ಣ.
ಹೌದು,
ಅದೆಲ್ಲ ಆಗ ಸಾಧ್ಯ ಇಲ್ಲ, ಸುಮ್ನೆ ಬಂದು ಮಾಡಕ್ ಆಗಲ್ಲ. ಅದೆಲ್ಲ ನನ್ಗೆ ಆಶ್ಚರ್ಯ ಆಗ್ಬಿಟ್ಟು. ಆಮೇಲೆ ಕೆಲವೊಂದು ವಿಷಯಗಳು ಅಣ್ಣ ತುಂಬಾನೇ ಚೆನ್ನಾಗಿ ಹೇಳಿದ್ರು. ಆಮೇಲೆ ಹೋದೆ ನಾನು ಒಂದ್ಸತಿ, ಅಣ್ಣ ಎಲ್ಲ ಮಕ್ಕಳೆಲ್ಲ ಕರ್ಕೊಂಡೆಲ್ಲ ಹೋದೆ, ಎಲ್ಲ ತಲೆ ಮೇಲೆ ಕೈ ಇಟ್ಬಿಟ್ಟು ಎಲ್ಲ ಒಂದ್ ಜಾಸ್ತಿ ಏನು ಒತ್ತೇನ್ ತಗೊಂಡಿಲ್ಲ ಅಣ್ಣ, ಬರೀ ಒಂದ್ 15-15 ಮಿನಿಟ್ಸ್, ಅದನ್ನು ಇಲ್ಲ ಜಾಸ್ತಿ, ಅದನ್ನು ಇಲ್ಲ, ಅಷ್ಟೂನು ಇಲ್ಲ. ಆ ಚಿಕ್ಕ ಮಗ ಮೂರನೇ ಮಗನ್ಗೆ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ದೃಷ್ಟಿ ಎಲ್ಲ ಇತ್ತು, ಅದೆಲ್ಲ ಎತ್ತಿದ್ರು. ಆಮೇಲೆ ತಾಯ್ತೆಲ್ಲ ಸ್ವಲ್ಪ ಕಟ್ಟಿದ್ರು ಅಣ್ಣ. ಇವಾಗ ನಿಜವಾಗ್ಲೂ ಸ್ವಲ್ಪ ಆರಾಮಾಗಿದ್ದೀನಿ ಅಣ್ಣ, ಏನು ತೊಂದ್ರೆ ಇಲ್ಲ. ಸ್ವಲ್ಪ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನು ಸರಿ ಹೋಗ್ಬಿಡುತ್ತಮ್ಮ ಅಂತ ಹೇಳಿದ್ರು. 45 ಡೇಸ್ ಸ್ವಲ್ಪ ಪೂಜೆ ಮಾಡು, ಏನು ಪೂಜೆನೂ ಜಾಸ್ತಿ ಇಲ್ಲ, ಒಂದೇ ಒಂದು ನಿಂಬೆಹಣ್ಣು ಕೊಟ್ಟರು, ಅದ್ರ ಮೇಲೆ ಕರ್ಪೂರ ಇಟ್ಬಿಟ್ಟು ಡೈಲಿ ಮಾರ್ನಿಂಗ್ ಅಂಡ್ ಈವ್ನಿಂಗು ಕರ್ಪೂರ ಹಚ್ಕೊಂಡು ಬನ್ನಿ ಅಂತ ಅದು ಮಾಡ್ತಾ ಇದ್ದೀನಿ. ಕನ್ಸಲ್ಲಿ ಒಂದು ವಿಷಯ ಬಂತಣ್ಣ ನನಗೆ.
ಯಾವ ತರ?
ಒಂದ್ 1 ವೀಕ್ ಬಿಟ್ಟು ಕನ್ಸಲ್ಲಿ ನನ್ಗೆ ಮನೆ ಆಚೆ ಪೋರ್ಟಿಗದೆ ನಮ್ಮ ಮನೆದು, ಅಲ್ಲಿ ಒಂದು ಕಪ್ಪುದು ಏನೋ ಅದು ಆ ಕ್ಲೇ ತರ, ಇವಾಗ ಕೈಯಲ್ಲಿ ಹಿಂಗ್ ಇಟ್ಕೊಂಡು ಹಿಂಗ್ ಬಿಸಾಕಿದ್ರೆ ಹೆಂಗಿರ್ತ, ಚಿಕ್ಕದು ಚಿಕ್ಕದು ಏನೋ ಒಂಥರ. ಅದು ನಾನು ಅದು ಮನೆ ಆಚೆ ಬಂದಿದೆ, ನೀರ್ ಹಾಕ್ಬಿಟ್ಟು ನಾನು ತೊಳಿತಾ ಇದ್ದೀನಿ.
ಓಕೆ.
ತೊಳೆದು ಬಿಟ್ಟು ಆಮೇಲೆ ಅದು ಬರೀ ಕಂಟಿನ್ಯೂಸ್ ಕನ್ಸೋದು. ಹಂಗೆ ನಾನು ನಮ್ಮನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಅಜ್ಜಿ ಒಬ್ರು ತೀರೋದ್ರು ಒಂದ್ ವಾರಕ್ಕೆ ಮುಂಚೆ, ಅವ್ರು ಬಂದು ನನ್ಗೆ ದುಡ್ಡು ಕೊಡ್ತಾ ಇದ್ದಾರೆ. ಈ ಕಂಟಿನ್ಯೂಸ್ ಹಂಗೆ, ಯಾವ್ದು ಸ್ಟಾಪ್ ಏನಿಲ್ಲ, ಹಂಗೆ ಕಂಟಿನ್ಯೂಸ್ ಬಂದ್ ನಾನು ಅಣ್ಣಗೆ ತಕ್ಷಣ ಫೋನ್ ಮಾಡಿ ಹೇಳ್ದೆ, ಅಣ್ಣ ಈ ತರ ಆಯ್ತಣ್ಣ ಅಂತ. ಹ್ಞೂ ಎಲ್ಲ ಒಳ್ಳೇದಾಗತ್ತೆ ನಿಮ್ಗೆ, ಬರೀ ಮಾಡ್ಬೇಡ ಅಂದ್ರು. ಆಮೇಲೆ ತುಂಬಾ ಬ್ಯಾಕ್ ಪೇನ್ ತುಂಬಾ ಇತ್ತು ನನಗೆ. ಆಮೇಲೆ ಹೋಗ್ತಾ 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 ಎಲ್ಲ ಹಂಗೆ ಇವಾಗ ಏನಿಲ್ಲ, ಬ್ಯಾಕ್ ಪೇನ್ ಏನಿಲ್ಲ, ಸರಿಯಾಗಿದೆ. ದೊಡ್ಡವನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಇನ್ನೊಂದು ಆಶ್ಚರ್ಯ ವಿಷಯ ಏನಂದ್ರೆ, ನನ್ ಮಗ ಮಾತಾಡ್ತಾ ಇಲ್ವಲ್ಲ, ಇದು ಅಣ್ಣ ಹತ್ರ ನಾನು ಹೇಳಿಲ್ಲ, ಅಣ್ಣ ನಿಮ್ಗೆ ಹೇಳ ನಿಮ್ ಹತ್ರ ಇದು ಇವತ್ ಬಂದು ಹೇಳೋಣ ಅನ್ಕೊಂಡಿದ್ದೆ ನಾನು. ಅವ್ನು ಮಾತಾಡದೆ ಇರೋ ಹುಡ್ಗ ಒಂದ್ ವರ್ಷ ಆಯ್ತು ಮಾತಾಡೋಣ, ಮೊನ್ನೆ ಬಂದ್ಬಿಟ್ಟು ಮಾತಾಡ್ತಾ.
Super super.
ಒಂದ್ ವರ್ಷ ಮಾತಾಡದೆ ಇರೋ ವಿಷಯಗಳು ಒಂದು ಹಾಫ್ ಒಂದು 2 ಅವರ್ಸ್ ಅಲ್ಲಿ ಎಲ್ಲ ಹೇಳ್ಬಿಟ್ಟ, ಒಂದು ವರ್ಷದ ವಿಷಯ
ಎಲ್ಲ ನಿಮ್ಮ ಜೊತೆ ಹಂಚ್ಕೊಂಡ್ಬಿಟ್ರು.
ಹೌದಣ್ಣ. ಅಯ್ಯೋ ಅದು ಮಾತ್ರ ಮಿರಾಕಲ್ ಅಣ್ಣ, ಅದು ತುಂಬಾ ಮಿರಾಕಲ್. ನನ್ಗೆ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ ಅವನಿಗೋಸ್ಕರ ನಾನು. ಅಣ್ಣ ನೋಡಿ ಅದು ಚಿಕ್ಕ ಮಗ ಮಾತಾಡ್ತಾ ಇಲ್ಲ, ಅವ್ನು ತುಂಬಾ ಕ್ಲೋಸ್ ಅಣ್ಣ. ಈ 3 ಮಕ್ಕಳು ನನಗೆ ತುಂಬಾ ಕ್ಲೋಸ್, ತುಂಬಾ ಅಂದ್ರೆ ತುಂಬಾ ಕ್ಲೋಸ್. ಏನೇ ವಿಷಯ ಇದ್ರು ಫಸ್ಟ್ ನನಗೆ ಕಮ್ಯುನಿಕೇಟ್ ಮಾಡೋರು, ಆಮೇಲೆ ಇನ್ನು ಇರ್ತದಲ್ಲ ಇನ್ನು ಯಾರ್ಯಾರಿಗೋ ಮಾಡ್ತಾರೆ. ಏನೇ ವಿಷಯ ಮಮ್ಮಿಗೆ ಫಸ್ಟ್ ಹೇಳ್ಬೇಕು. ನಾನು ಹೇಳಿದ್ದೀನಿ, ಏನೇ ವಿಷಯ ಇರ್ಲಿ ಆಚೆ ಏನ್ ವಿಷಯ ಇದ್ರು ನನ್ಗೆ ಬಂದು ನೀವು ಹೇಳ್ಬೇಕು. ಅಲ್ಲಿ ಇಲ್ಲಿ ಹೇಳ್ಕೊಂಡು ಅವ್ರಿಗೆ ಕೇಳಿ ನನ್ ಕಿವಿಗೆಲ್ಲ ಬೀಳ್ಬಾರ್ದು, ಅದು ನಾನು ಸಹಿಸ್ಕೊಳ್ಳಲ್ಲ. ನನ್ಗೆ ಹೇಳ್ಬೇಕು. ಏನಿದೆ ನನ್ನ ಹತ್ರ ಕಮ್ಯುನಿಕೇಶನ್ ಎಲ್ಲ ಮಾಡೋದು. ಇವ ಅದು ನನ್ ಸಂತೋಷ ಅಂದ್ರೆ ಆ ಸಂತೋಷ. ಅದು ಅಣ್ಣಗೂ ನಾನು ಹೇಳಿಲ್ಲ, ಸರಿ ನೇರವಾಗಿ ಬಂದ್ರೆ ಅಣ್ಣ ಹತ್ರ ಇಲ್ಲ ಇಲ್ಲ. ಅದು ತುಂಬಾ ವಿಷಯಗಳು ಆಗುತ್ತೆ ಅಣ್ಣ. ಅಣ್ಣ ಅಂದ್ರೆ ನನಗೆ ನಂಬಿಕೆ ಇದೆ, ಬಟ್ ನಮ್ಗೆ ಅದು ಹೋಗಿ ನೋಡಿದ್ರೆ ನಮ್ಗೆ ಕೆಲವೊಂದು ವಿಷಯಗಳು ಎಲ್ಲಾದ್ರೂ ತುಂಬಾ ನಂಬಿಕೆಯಿಂದ ಹೋಗ್ತೀವಣ್ಣ. ಅದು ಆಮೇಲೆ ಏನ್ ಗೊತ್ತಾಗುತ್ತೆ, ಆಮೇಲೆ ಹಂಗೇ ಹೋಗ್ಬಿಡುತ್ತೆ. ಇವಾಗ ಅಣ್ಣದ ವಿಷಯ ಆತ ಇಲ್ಲ, ಅದು ಆಚೆ ಎಲ್ಲ ಬಂದಿದೆ ಅಲ್ಲ, ಅದು ಕನ್ಸಲ್ಲಿ ಬಂತು ನೋಡಿ, ಅವಾಗ ನಾನ್ ಸ್ವಲ್ಪ ಫ್ಲಾಶ್ ಆಗ್ಬಿಡ್ತು. ಆಮೇಲೆ ನಮ್ಮ ಮನೆ ದೇವ್ರ ಫೋಟೋ ತುಂಬಾ ಒಂದ್ 5 ವರ್ಷದಿಂದ ಎತ್ತು ಆಚೆ ಇಟ್ಬಿಟ್ಟಿದ್ದೆ ನಾನು. ಅಂದ್ರೆ ಒಂದು ಇದು ವಿಗ್ರಹ ಇತ್ತು, ಅದಕ್ಕೆ ಪೂಜೆ ಮಾಡ್ತಾ ಇದ್ದೆ. ಆಮೇಲೆ ಇವಾಗ ಮನೆ ದೇವ್ರದ್ದು ಫೋಟೋ ಹೋಗಿ ಅದೆಲ್ಲ ತೊಳೆದ್ಬಿಟ್ಟು ಹೋದ ಫ್ರೈಡೆ ಎಲ್ಲ ತೊಳೆದ್ಬಿಟ್ಟು ನಾನೇ ಬೈ ಬೈ ಅನ್ನೋನಿ ಅದು ಗೊತ್ತಿಲ್ಲ ನನಗೆ, ಅದು ಎತ್ಬಿಟ್ಟು ಅಮ್ಮದ ಫೋಟೋ ಎತ್ಬಿಟ್ಟು ಎಲ್ಲ ಪೂಜೆ ಮಾಡ್ಬಿಟ್ಟು ಎಲ್ಲ ದೀಪ ಎಲ್ಲ ಎಲ್ಲ ಮಾಡ್ದೆ, ಪೂಜೆ ಎಲ್ಲ ಕ್ಲೀನ್ ಆಗಿ ಮಾಡ್ದೆ. ಇವಾಗ ಸ್ವಲ್ಪ ನೆಮ್ಮದಿ ಇದೆ.
ಸೂಪರ್. ಸೊ ಈಗ ಎಷ್ಟು ವರ್ಷದಿಂದ ಇದು ತೊಂದರೆ ಇದ್ದಿದ್ದು ನಿಮಗೆ ಸಮಸ್ಯೆ?
ಅಣ್ಣ ಸುಮಾರು ಒಂದು 6-7 ಇಯರ್ಸ್ ಇಂದ ಹೋಗ್ತಾ ಇದೆ ಅಣ್ಣ.
7-8 ವರ್ಷ. 6-7 ಇಯರ್ಸ್, 6-7 ವರ್ಷ.
ಓ ಎಲ್ಲೆಲ್ಲೋ ನೋಡಿದೀನಿ ಗೊತ್ತಾ, ಎಲ್ಲೆಲ್ಲಿ ನೋಡ್ಬಿಟ್ಟಿದ್ದೀನಿ ಅರವಿಂದ್ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ದುಡ್ಡೆಲ್ಲ ನಾನು ಅನ್ಕೊಂಡಿದ್ದೆ, ಅಯ್ಯೋ ಹಣ ಸಿಕ್ಕಿದ್ರೆ ಎಷ್ಟೋ ದುಡ್ಡು ಉಳಿತಾಯ್ತಲ್ವ ಅಂತ.
ಹ್ಞೂ ಹ್ಞೂ.
ಉಳಿತಾಯ ಅದೊಂದು ಮನ್ಸಿಗೆ ಎಷ್ಟು ಬೇಸರ.
ಸೊ ಎಲ್ಲಿ ಬೇರೆ ಬೇರೆ ಅಂದರೆ ಬೇರೆ ಬೇರೆಯವ್ರ ಕಡೆ ಹೋಗಿ ಅದನ್ನು ಪರಿಹಾರಗಳು ಕೇಳಿ ಅಲ್ಲಿ ದುಡ್ಡುಗಳು ಕೊಟ್ಟು ಕೊಟ್ಟು ಅಷ್ಟು ಲಾಸ್ ಆಗಿದ್ದೀರಾ.
ಹೌದು ಹೌದು, ನಮ್ಮ ಮಕ್ಳು ದೊಡ್ಡ ಮಗ ಹೇಳ್ತಾ ಇದ್ದಾನೆ, ಇನ್ನು ಎಲ್ಲಿ ನೀನ್ ಹೋಗ್ಬಾರ್ದು, ನೀನೇನು ಅಣ್ಣ ಮೀಟ್ ಮಾಡು ಬಿಫೋರ್ ಹೇಳ್ತಾ ಇದ್ದ, ನೀನ್ ಎಲ್ಲೂ ಹೋಗ್ಬಾರ್ದು, ಯಾವ ದೇವ್ರು ಹೋಗ್ಬಾರ್ದು, ನಿನ್ ಮನೆ ದೇವ್ರನ್ನೇ ಪೂಜೆ ಮಾಡು.
ಹ್ಞೂ ಹ್ಞೂ ಓಕೆ.
ಇವಾಗ ನಮ್ಮ ಮನೆ ದೇವ್ರ ನಾವು ಪೂಜೆ ಮಾಡಿದ್ರೆ ಅದನ್ನ ತಾನೆ ಇವಾಗ ನಾವು ಏನಾದ್ರು ಒಂದು ಫಲ ಕೊಡ್ಬೇಕು ತಾನೆ.
ಹ್ಞೂ ಹೌದು.
ನಾವು ಊರ್ಗು 20,000 ಖರ್ಚು ಮಾಡ್ಕೊಂಡು ಮಕ್ಕಳೆಲ್ಲ ಕರ್ಕೊಂಡು ನಾನು ಹೋಗೋದು, ನಾನು ನಮ್ಮೂರು ನಮ್ದು ದೇವ್ರು ಇರೋದು ತಮಿಳ್ನಾಡಲ್ಲಿ.
ಹ್ಞೂ ಹ್ಞೂ
ಏನಾದ್ರು ಒಂದು ಬರುವಾಗ ನಮ್ಗೆ ಅಮ್ಮ ಏನಾದ್ರು ನಮ್ಗೆ ಎಲ್ಲ ಕೊಟ್ಟು ಏನಾದ್ರು ಕಳ್ಸ್ಬೇಕು, ಬಂದ ತಕ್ಷಣ ಏನಾದ್ರು ಕೆಲಸಗಳು ಆಗ್ಬೇಕು ನಮ್ಗೆ.
ಹೌದು.
ಏನು ಕೆಲ್ಸಗಳಾಗಲ್ಲ. ಒಂದ್ 6 ವರ್ಷ 5 ವರ್ಷ ಕಷ್ಟ ಪಟ್ಟಿದೀನಿ ಅಂದ್ರೆ ಹಿಂಗೇನ್ ಕಷ್ಟ ಪಟ್ಟಿಲ್ಲ ನಾನು, ಅಷ್ಟು ಕಷ್ಟಪಟ್ಟಿದ್ದೆ.
ಹ್ಞೂ ಹ್ಞೂ
ಕಣ್ಣಲ್ಲಿ ಹಣ ದಿವಸಕ್ಕೆ ಒಂದು ದಿವಸಕ್ಕೆ ನಾನು ಒಂದ್ ಹೊತ್ತು ತಿಂತಾ ಇದ್ದೆ, ಅಷ್ಟು ಪ್ರಾಬ್ಲಮ್ಗಳು.
ಹ್ಞೂ ಹ್ಞೂ
ಏನು ಸಾಲ, ನಾನ್ ಸಾಲ ನಾನು ಮಾಡ್ದವಳು ಇಲ್ಲ, ಸಾಲ ಮೇಲೆ ಸಾಲ ಮೇಲೆ ಸಾಲ ಮೇಲೆ ಸಾಲ ಮೇಲೆ ಅಷ್ಟು ಸಾಲ ಆಗಿದೆ ಇವಾಗ ನನ್ಗೆ.
ಸೊ
ಅದನ್ನು nagaraj ಹೇಳಿದ್ರು ನನ್ಗೆ, ಅದನ್ನು ಎಲ್ಲ ಹೋಗ್ಬಿಡುತ್ತಮ್ಮ, ಯಾಕೆ ವರಿ ಮಾಡ್ತಾರೆ.
ಹಾಂ
ಇವಾಗ ಚಿಕ್ಕ ಎರಡನೇ ಮಗ ಬಂದು ಮಾತಾಡ್ದ ನೋಡಿ ಸರ್, ಅವಾಗಿಂದ ಈ ಸಾಲದ ಕತೆ ಎಲ್ಲ ಅವ್ನ್ ಸ್ವಲ್ಪ ಹೇಳಿದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ ಯಾಕೆ ಮಮ್ಮಿ ಸುಮ್ಮನೆ ವರಿ ಮಾಡ್ತಾರೆ, ದೊಡ್ಡನ ಹತ್ರ ಸ್ವಲ್ಪ ಮಾತಾಡ್, ನಾನ್ ಸ್ವಲ್ಪ ಎಲ್ಲಾನು ಮಾಡ್ತೀನಿ ಅಂತ ಅವ್ನು ನನ್ ಸ್ವಲ್ಪ ಭರವಸೆ ಕೊಟ್ಟ. ಮೊನ್ನೆ ಕತೆ ಇದು.
ಓಕೆ ಓಕೆ. <laughs>
ಇಷ್ಟ ಆಯ್ತು ಅರವಿಂದ್ ಸರ್.
ನೀವೇನು ಕೆಲಸ ಮಾಡ್ತೀರಾ, ಏನು ಮಾಡ್ತೀರಾ ಮೇಡಮ್ ನೀವು?
ನಾನು ಹೌಸ್ ವೈಫ್ ಸರ್, house wife.
ಹ್ಞೂ ಸಂಪಾದನೆ ಮಕ್ಕಳೇ ಮಾಡಬೇಕೀಗ.
ಮಕ್ಳೇ ಮಾಡ್ಬೇಕು. ನಮ್ದು ಮನೆ ಒಂದು ಇದೆ, ರೆಂಟ್ ಬರ್ತಾ ಇದೆ, ಅದು ಸುಮಾರು ದಿವಸ ಕಾಟ ಕೊಡ್ತಾ ಇತ್ತು.
ಓಕೆ. ಹ್ಞೂ
ಆಮೇಲೆ ಹಂಗೆ ಹಿಂಗೆ ಹಿಂಗೆ ಏನೇನೋ ಅದೇ ಇದೆ ಇದೆ ಪೂಜೆ ಎಲ್ಲ ಮಾಡ್ಕೊಂಡ್ ಮಾಡ್ಕೊಂಡ್ ರೆಂಟ್ ಬರೋ ತರ ಮಾಡ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದ್ ಏನಾಗ್ತಾ ಇದೆ ಅಂದ್ರೆ, ಈ ಹುಡ್ಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ನೋಡಿ, ಅದು ಹಂಗೆ ಬ್ಲಾಕ್ ಆಗ್ಬಿಡ್ತು ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಒಂದ್ ಏನೋ ಲೋನ್ ತಗೊಂಡಿದ್ವಿ, ಲೋನ್ ಕಟ್ಬೇಕು ತಾನೆ, ಇವನು ಹೋಗ್ತಾ ಇಲ್ಲ ಕೆಲ್ಸಕ್ಕೆ, ಅದ್ ಹಂಗೆ ಸಾಲ ಹಂಗೆ ಬೆಳೆದು ಬಿಡ್ತು.
ಹ್ಞೂ ಹೌದು. ಹ್ಞೂ
ಈ ಸಾಲ ಬಂದಿದ್ದೆ ಕಾರಣ ಇದನ್ನೇ. ಬಟ್ ಯಾಕೆ ಆಯ್ತು ನನಗೆ ಅಂತ ಡೌಟು.
ಹ್ಞೂ ಹ್ಞೂ ಹ್ಞೂ
ನಾನು ಎಷ್ಟು ದಿವಸ ನಾನು ಸಾಲನೇ ಮಾಡು, ನನ್ನ ಸಂಸಾರ ಮಾಡ್ಕೊಂಡ್ ಬಂದವಳು, ಯಾಕೆ ಈ ತರ ಸಾಲ ಬಂತು ನನಗೆ?
ಹ್ಞೂ
ಅದೆಲ್ಲ ನನ್ ಮನ್ಸಲ್ಲಿ ಕಾಡ್ತಾ ಇತ್ತು ನೋಡಿ.
ಹ್ಞೂ
ಆಮೇಲೆ ಅಣ್ಣ ಹತ್ರ ಬಂದ್ಬಿಟ್ಟು ರಿಲೀಫ್ ಮಾಡಿದ್ರು ಅರವಿಂದ್ ಸರ್, ಸಿಕ್ಕಾಪಟ್ಟೆ ರಿಲೀಫ್ ಮಾಡಿದ್ರು.
ಸೂಪರ್. ಸೊ ಒಳ್ಳೇದಾಯ್ತು ನಿಮಗೆ.
ನಂಗೆ ಆಶ್ಚರ್ಯನೂ ಆಗ್ಬಿಡ್ತು ನನಗೆ.
ಹ್ಞೂ
ಅಯ್ಯೋ, ಆ ತರ ಪೂಜೆ ಈ ತರ ಪೂಜೆ ಏನೇನೋ ನಾನು ಲೈಫಲ್ಲಿ ಮಾಡದೆ ಪೂಜೆನೇ ಇಲ್ಲ ನಾನು.
ಹ್ಞೂ ಹ್ಞೂ
ಯಾರಾದ್ರೂ ಒಂದು ಹೇಳ್ಬಿಟ್ರೆ 48 ದಿವಸ ಮಾಡ್ಬೇಕಲ್ಲ, ಹಂಗೆ ನಾನ್ ವೆಜ್ ಗಿನ್ ವೆಜ್ ಎಲ್ಲ ಬಿಟ್ಬಿಟ್ಟು ಆ ದೇವ್ರನ್ನೇ ಹಂಗೆ ಹಂಗೆ ನಾನು ಹಂಗೆ ಇಟ್ಕೊಳ್ಳೋದು ಗಟ್ಟಿಯಾಗಿ ಅನ್ಕೊಳ್ಳ ನಾನು.
ಹ್ಞೂ ಹ್ಞೂ ಹ್ಞೂ
ನೀವೇನಾದ್ರೂ ಹುಷಾರ್ ಹೋಗಿ ಅಲ್ಲಿ ಪೂಜೆ ಮಾಡಮ್ಮ ಅಂದ್ರೆ ಹಂಗೆ ಮಾಡೋದು ನಾನು.
ಹ್ಞೂ ಇರಲಿ, ಒಳ್ಳೇದಾಯ್ತು.
ಇವಾಗ ಅಣ್ಣ ಏನು ನಿಜವಾಗ್ಲೂ ಅರವಿಂದ್ ಸರ್ ನಿಮ್ಗೆ ತುಂಬಾ thanks ಹೇಳ್ಬೇಕು ಅರವಿಂದ್ ಸರ್, ವೆರಿ ಸೀರಿಯಸ್ಲಿ.
ಇವಾಗ ನೀವು nagaraj ಅವ್ರ ಹತ್ರ ಹೋಗಿ ಒಳ್ಳೇದಾಗೈತೆ. ಹ್ಞೂ ಇಲ್ಲ, ಒಳ್ಳೇದಾಯ್ತಲ್ಲ ನಿಮಗೆ, ಸಾಕು. ಹ್ಞೂ
ನಿಜವಾಗ್ಲೂ ಆಯ್ತು. ಇನ್ನೂ ಒಂದು ಪ್ರಾಬ್ಲಿ ಒಂದು 20 ಡೇಸ್ ಇರುತ್ತೆ ಇನ್ನು ಪೂಜೆ ಮಾಡೋದು.
ಹ್ಞೂ ಹ್ಞೂ
ಇದೊಂದು ವಿಷಯ ಇವಾಗ ಹೋಗ್ಬೇಕು, ಅಣ್ಣ ಹತ್ರನೇ ನೋಡ್ಬೇಕು ಆ ಚಿಕ್ಕ ಹುಡುಗನಿಗೆ.
ಹ್ಞೂ
ಅದು ನಿಜವಾಗ್ಲೂ ಮಿರಾಕಲ್. ಅದು ಮಿರಾಕಲ್ ಅಂದ್ರೆ ನನಗೆ ಆಶ್ಚರ್ಯ ಆಗ್ತದೆ. ನಾವು ನೋಡ್ತಾ ಇದೀನಿ, ನನ್ ಸುಮ್ನೆ ನನ್ ಮಗನ್ನ ಸುಮ್ನೆ ನೋಡ್ತಾ ಇದೀನಿ, ನಿಜವಾಗ್ಲೂ ಇದು ಆಗ್ತಾ ಇದೆಯಾ ಅಂತ.
ಹ್ಞೂ ಓಕೆ, ಒಳ್ಳೇದಾಗಲಿ.
ಅಷ್ಟು ಹ್ಯಾಪಿ ಆಗಿದೆ.
ಸೊ ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಹೌದು ಅರವಿಂದ್ ಸರ್, ತುಂಬಾ thanks.
ಓಕೆ, ನಮಸ್ಕಾರ.
ನನ್ನ ಅಣ್ಣಗೂ ಅದೇ, ಯಾರಾದ್ರೂ ಹತ್ರ ಪ್ರಾಬ್ಲಮ್ ಇದ್ರೆ ಅಣ್ಣ ಹತ್ರ ಬಂದು ಒಂದ್ಸತಿ ಒಂದ್ ಕನ್ಸಲ್ಟೇಷನ್ ಮಾಡ್ಕೊಳ್ಳಿ, ಅವಾಗ ಗೊತ್ತಾಗ್ಬಿಡುತ್ತೆ ಏನಂತ, ನಿಜಾನ ಏನು ಅಂತ.
ಹ್ಞೂ ಹ್ಞೂ
ನಮ್ಗೆ ಅರಿವಿಲ್ದ ವಿಷಯಗಳ ಗೊತ್ತಾಗ್ಬಿಡುತ್ತೆ ಅದರಿಂದ ಬಂದ್ಬಿಡುತ್ತೆ.
ಹೌದು ಹೌದು.
ಅಣ್ಣ ಹೇಳ್ಬಿಡ್ತಾರೆ, ಅದೇನ್ ಅವ್ರೇನ್ ಹೇಳಲ್ಲ, ಆ ದೇವ್ರು ಬಂದು ಹೇಳ್ತಾರಲ್ಲ, ಇನ್ನೇನು.
ಹ್ಞೂ ಹ್ಞೂ ಹೌದು ಹೌದು.
ಅವ್ರೇನ್ ಹೇಳ್ತಾ ಇಲ್ಲ ನಮ್ಗೆ, ನಮ್ಗೆ ಗೊತ್ತಾಗ ಸರ್. ಆ ತರ ಹೇಳಿದ್ರು ನಮ್ಗೆ ನಮ್ ಲೈಫ್ ಅಲ್ಲಿ ಆಗಿರೋ ವಿಷಯಗಳಿಗೆ ನಮಗ್ ಮಾತ್ರ ಗೊತ್ತಿರುತ್ತೆ ಏನೇನ್ ಆಗಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರು ಬಂದು ಹೇಳಿದ್ರೆ ಅವಾಗ ನಮ್ connect, we can easily connect ಮಾಡ್ಕೋಬಹುದು ನಮಗೆ.
ಹೌದು. ಸೊ ಬಟ್ ಒಳ್ಳೇದಾಯ್ತಲ್ಲ, ಅಷ್ಟು ಸಾಕು. ಹಾಂ, ಓಕೆ, ನಮಸ್ಕಾರ, ನಮಸ್ಕಾರ ಅಮ್ಮ.
Yes, thank you so much sir, thank you so much sir, thank you.
Okay, bye. So ಇದು ಯಾವ ಥರದ ಕೇಸು, ಏನು ಸಮಸ್ಯೆ ಆಗಿತ್ತು ಇವ್ರಿಗೆ?
ಇವ್ರ ಪಾಪ ಬಾಡಿಗೆಗೆ ಅಂತ ಹೇಳ್ಬಿಟ್ಟು ಯಾರೋ 4-5 ಜನ ಹುಡುಗರು ಬಂದಿದ್ದರು ಇವ್ರ ಮನೆಗೆ ಬೇಕು ಅಂತ.
ಮನೆಯಲ್ಲಿ ಬಾಡಿಗೆಗೆ. ಹ್ಞೂ
ಇವ್ರ ಯಜಮಾನ್ರು ಏನು ಮಾಡಿದ್ದಾರೆ, ಚೆನ್ನಾಗಿದ್ದಾರಂತೆ, ಏನು ವಿಚಾರಕ್ಕೆ ಅವ್ರು ಇದು ಮಾಡಿದ್ರೆ ಏನೋ ಗೊತ್ತಿಲ್ಲ, ಆಮೇಲೆ ಹೋಗಿ ಕರ್ಕೊಂಡೋಗಿ ತೋರಿಸಿದ್ದಾರೆ ಏನೋ ಒಂದು ಬೆಳಗಿನ ಟೈಮೇನೆ.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಮಾಡಿದ್ದಾರೆ, ಪಾಪ ಅವ್ರನ್ನ ತಲೆ ಎಲ್ಲ ಹೊಡೆದಾಕ್ಬಿಟ್ಟು ಸಾಯಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹಾಗೆ ಅವ್ರ ಮನೆಯಲ್ಲೇ?
ಮನೇಲೇ. ಇವ್ರೇನು ಮಾಡೋರು, ಎಲ್ಲ ಇದ್ದಾರೆ ಬಿಡು ಅಂತ ಹೇಳ್ಬಿಟ್ಟು ಇವ್ರು ಕೆಳಗಡೆನೇ ಇದ್ದಾರೆ.
ಓಕೆ.
4 ಜನ ಹುಡುಗರು ಬಂದು ಅವ್ರು ಏನು ವಿಚಾರಕ್ಕೆ ಅವ್ರು ಸಾಯಿಸಿದ್ರೆ ಗೊತ್ತಿಲ್ಲ.
ಹಾಂ
ಆಮೇಲೆ ಎತ್ಕೊಂಡು ಇವರು ಸುಮಾರು ಎಲ್ಲೆಲ್ಲ ಹೋಗಿ ಸುಮಾರು ದುಡ್ಡುಗಳು ಖರ್ಚು ಮಾಡಿದ್ದಾರೆ.
ಹಾಂ.
ಇವರು ಖರ್ಚು ಮಾಡಿರೋ ದುಡ್ಡುಗಳಲ್ಲೇ ಬೇರೆಯವರು ಈ ಥರ ಪೂಜೆ ಮಾಡೋರೆಲ್ಲ ಕಾರ್ಗಳು ಇಸ್ಕೊಂಡು ಎಲ್ಲ ಇಸ್ಕೊಂಡು ಒಳ್ಳೆ ಚೆನ್ನಾಗಿ ಸೆಟ್ಲಾಗ್ಬಿಟ್ಟಿದ್ರು,
ಸೊ ಸಂಪಾದನೆ ಮಾಡಿಕೊಂಡ್ರು.
ಸಂಪಾದನೆ ಚೆನ್ನಾಗಿ ಮಾಡಿಕೊಂಡು.
ಹ್ಞೂ
ಆಮೇಲೆ ಏನೋ ಬೇರೆ ಏನೋ ನಿಮಗೆ ದುಡ್ಡೆಲ್ಲ ಕೊಡ್ತೀನಿ, ಡಬಲ್ ಆಗುತ್ತೆ ಅದೆಲ್ಲ ಕೊಟ್ರಿ ಅಂತ ಹೇಳ್ಬಿಟ್ಟು 3-4 ಲಕ್ಷ ಇಸ್ಕೊಂಡು ತಿರ್ಗಾ ಅವ್ರಿಗೆ ದುಡ್ಡೆಲ್ಲ ಕೊಡ್ದಿರ ಫೋನೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ಎಲ್ಲ ಇದಾಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ನನ್ನ ಹತ್ರ ಬಂದರು ಟೈಮ್ ಫೋನ್ ಮಾಡಿಕೊಂಡು, ಇವರು ಜಾಸ್ತಿ ಮಾತಾಡೋದು ಜಾಸ್ತಿ, ಪರೀಕ್ಷೆ ಮಾಡೋದು, ಟೆಸ್ಟು ಮಾಡೋದು ಜಾಸ್ತಿ.
ಹ್ಞೂ ಹ್ಞೂ ಮಾತು ಜಾಸ್ತಿ. ಹಾಂ.
ನಾನು ಎತ್ಕೊಂಡು ಸರಿ ಆಯಿತು, ನನಗೆ ಜಾಸ್ತಿ ಮಾತಾಡಿ ನಾನು ಕೊಡಲ್ಲ ಅವರು. ಬಂದರು ಮಾತಾಡಿದ್ರು. ನಾನು ಹೇಳಿದೆ, ಯಾರು ನಮ್ಮ ಹಿಂದೆನೇ ಕರ್ಕೊಂಬಂದಿದ್ಯಾ ಅಂತ. ಇಲ್ಲ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು. ಯಾರು ನಿಮ್ಮ ಮನೇಲಿ ಯಾರು ತೀರೋಗಿದ್ದಾರೆ ಅಂದೆ. ಇಲ್ಲ ನಮ್ಮ ಯಜಮಾನ್ ತೀರೋ ಸುಮಾರು ವರ್ಷಗಳಾಯಿತು ಅಂತ. ನಾನು ಅವ್ರದ್ದು ಯಾವ ಥರ ಫೇಸ್ ಕಟ್ಟಿತ್ತು ಅದೇ ಥರ ಹೇಳಿದೆ, ಅವ್ರು ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ರು, ಹಿಂಗಿದ್ರು ಅಂತ. ಆಮೇಲೆ ಹೌದು ಸಮಯ ಹೌದು, ಅವ್ರಿಗೆ ಅದರಲ್ಲೇ ಒಂಥರ ಶಾಕ್ ಆಗ್ಬಿಡ್ತಲ್ಲ. ಈ ಥರ 4 ಜನ ಬಂದು ಸಾಯಿಸ್ಬಿಟ್ಟು ಈ ಥರ ಹೋಗ್ಬಿಟ್ಟಿದ್ರು, ಕೇಸ್ ಗೀಸೆಲ್ಲ ಅದೆಲ್ಲ ಇದು ಮಾಡಿದರೆ ಆಮೇಲೆ ಅವರೆಲ್ಲ ಜೈಲಲ್ಲಿದ್ದರು ಅಂತ. ಸರಿ ಆಯಿತು, ಏನು ಮಾಡ್ಕೊಡ್ಬೇಕು ಹೇಳೋದು. ಇಲ್ಲ ತುಂಬ ನಮ್ಮ ಮನೇಲಿ ಮಕ್ಕಳು ನನ್ನ ಹತ್ರ ಮಾತಾಡ್ತಾ ಇಲ್ಲ, ಬಾಡಿಗೆಗೆ ಯಾರೂ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟೆಲ್ಲ ಇದು ಮಾಡಿದ್ರು. ಸರಿ ಆಯಿತು, ನಾನು ರೆಡಿ ಮಾಡಿಕೊಡ್ತೀನಿ ಅಂತ. ಅವನು ಟೈಮ್ 15 ದಿವಸ ಬಿಟ್ಕೊಂಡು ತಿರ್ಗಾ ಅವರು ಹಾಗೆ ಬರೋದು, ಸುಮ್ಮನೆ ಮಾತಾಡೋದು, ಹೋಗೋದು ಇದೆಲ್ಲ ಮಾಡ್ತಾಯಿದ್ರು. ಸುಮ್ಮನೆ ಬಂದು ಮಾತಾಡಿ ಏನು ಪ್ರಯೋಜನ ಇಲ್ಲ, ಫಸ್ಟು ಕೆಲಸ ನೋಡ್ರಿ, ಆಮೇಲೆ ನಾನು ಇದು ಮಾಡ್ಕೊಡ್ತೀನಿ. ಒಂದೇ ಒಂದು ಫಸ್ಟು ಒಂದು ಫಲ ನಿಂಬೆಹಣ್ಣು ಒಂದು ಮಚ್ಕೊಟ್ಟು ಅದರಲ್ಲೇ ಅವ್ರಿಗೆ ಗೊತ್ತಾಗ್ಬಿಡ್ತು. ಅವ್ರ ಮಕ್ಕಳು ಮಾತಾಡ್ದಿರೋರು ಮಾತಾಡೋಕೆ ಸ್ಟಾರ್ಟ್ ಆದರು, ಮನೇಲಿ ಒಂಥರ ಚೇಂಜಸ್ ಆಗೋದು ಅವಾಗೆ ಗೊತ್ತಾಗ್ಬಿಡ್ತವ್ರಿಗೆ. ಆಮೇಲೆ ಅವರು ಅದ್ರ ಮೇಲೆ ನಂಬಿಕೆ ಹಾಕಿ ತಿರ್ಗಾ ನನ್ನ ಹತ್ರ ಬಂದು ಅವ್ರ ತಂಗಿನೂ ಇವರಿಬ್ಬರು ಬಂದಿದ್ರು. ಅವ್ರ ತಂಗಿದ ನಂಬರ್ ಇಲ್ಲ, ಇವ್ರ ಹತ್ರನೇ ಫಸ್ಟ್ ಮಾತಾಡ್ಕೊಂಡು ಇದು ಮಾಡಿದ್ರು. ಅವರು ಏನೋ ಇದ್ರಲ್ಲಿ ಕೆಲಸ ಮಾಡ್ತಾರೆ, ಏನೋ ಬ್ಯಾಂಕಲ್ಲಿ ಏನೋ ಕೆಲಸ ಮಾಡ್ತಾರೆ. ಆಮೇಲೆ ಅವ್ರಿಗೇನೋ ಸ್ವಲ್ಪ ತೊಂದರೆ ಆಯಿತು, ಅವ್ರದ್ದು ಕ್ಲಿಯರ್ ಮಾಡಿದ್ದು, ಇವ್ರದ್ದು ಕ್ಲಿಯರ್ ಮಾಡಿದ್ದೀನಿ. ನಾವು ಅವ್ರ ಮಗಂದೊಬ್ಬಂದು ತಾಯ್ತಿ ಹಾಕಬೇಕು, ಅವನು ಬರ್ತೀನಿ ಬರ್ತೀನಿ ಅಂತ ಇದು ಮಾಡ್ತಾಯಿದ್ದಾರೆ. ಸರಿ ಬಂದರೆ ನೀವು ಯಾವಾಗ ಬಂದರೆ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ.
ತುಂಬ ಕ್ರಿಟಿಕಲ್ ಕೇಸು, ಅವ್ರಿಗೆ ಗೊತ್ತಿಲ್ಲ ಇದೇನಾಗಿತ್ತು, ಯಾವ ಥರ ಕೊಲೆ ಆಯಿತು ಅಂತ. ಬಟ್ ಇದು ಎಷ್ಟು ವರ್ಷ ಆಯ್ತು ಈ ಥರ?
ಇದು ಒಂದು ಆಗೈತೆ, ಒಂದು 10 ವರ್ಷ ಮೇಲೆ ಆಗೈತೆ.
ಹಾಂ, ಹಳೆ ಇದೆ. ಸೊ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಪ್ರತಿಯೊಬ್ಬರದ್ದು ಏನೋ ಒಂದು ಸಮಸ್ಯೆಗಳು, ಅದ್ರ ಹಿಂದೆ ಏನೋ ಒಂದು ಕಾರಣಗಳಿರ್ತವೆ. ಆ ಕಾರಣ ಏನು ಅನ್ನೋದು ಪತ್ತೆ ಮಾಡೋದೇ ದೊಡ್ಡ ವಿಚಾರ. ಬಟ್ ಇಲ್ಲಿ nagaraj ಅವರಲ್ಲಿ ಏನೋ ಒಂದು ಆ ಥರದ್ದೊಂದು ಶಕ್ತಿ ದೈವ ಇರೋದ್ರಿಂದ ಆ ಒಂದು ಘಟನೆ ಅವ್ರ ಕಣ್ಣಿಗೆ ಕಾಣಿಸಿ ಅದನ್ನು ವಿವರಿಸಿದ ಮೇಲೆ ಅವ್ರಿಗೆ ನಂಬಿಕೆ ಬಂದು ಇವತ್ತವರು ತುಂಬ ಸಂತೋಷವಾಗಿ ಮಾತಾಡಿದ್ರು. ಅವರಿನ್ನೂ ಪರಿಹಾರ ಸಂಪೂರ್ಣವಾಗಿ ಆಯಿತಾ? ಇನ್ನೂ
ಎಲ್ಲ ಆಗಿದೆ, ಆಗಿದೆ, ಅವ್ರು ಆರಾಮಾಗಿದ್ದಾರೆ.
ಸೊ ಹಾಗಾಗಿ ಇವತ್ತು ಅವ್ರು ಆರಾಮಾಗಿ ಮಾತಾಡ್ತಾವ್ರೆ. ಮಕ್ಕಳು, ಚಿಕ್ಕ ಮಗ ತುಂಬ ದೂರ ಆಗಿದ್ರು, ವಾಪಸ್ ಬಂದು ಮಾತಾಡ್ತಾವ್ರೆ ಅಂತ ಹೇಳಿದ್ರು. ಸೊ ಈ ಥರ ಎಲ್ಲರದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕೇಸ್ಗಳು, ಅವುಗಳನ್ನ nagaraj ಅವರು ಅವ್ರಿಗೆ ಗೊತ್ತಿರೋ ವಿದ್ಯೆಗಳು.
ಅವರು ಚಿಕ್ಕ ಮಗನ ಮೇಲೇ ಇದ್ದಂಗಿದ್ರು ಅವರು. ನಾನು ತಾಯ್ತ ಹಾಕಿದ್ದೆ ಫಸ್ಟ್ ಅವ್ನಿಗೆ. ಹಾಕಿದ ತಕ್ಷಣ ಯಾಕೆ ಅವ್ರು ತಿರ್ಗಾ ತೆಗೆಸ್ಬಿಟ್ಟು ತಾಯ್ತನ.
ಹೌದಾ?
ಅವ್ರ ಮೇಲೆ ಏನೋ ಇದ್ದಂಗಿದ್ರು. ಆಮೇಲೆ ಅವ್ರು ಹಂಗೇನೋ ಎಳೆದ್ಬಿಟ್ಟು ತಿರ್ಗಾ ಆಮೇಲೆ ತಾಯ್ತ ಹಾಕಿದ್ರು. ಆಮೇಲೆ ಆ ಹುಡುಗ ಹೇಳಿದಾನೆ, ಇಲ್ಲ ಮಮ್ಮಿ ಅವರು ಕೈ ಇಕ್ಕಿದ ತಕ್ಷಣ ನನ್ನ ಮೈಯಿಂದ ಏನೋ ಆಚೆ ಹೋಗೋ ಥರ ಆಯಿತು, ಆ ಹುಡುಗಿನ ಅನುಭವ ಆಯ್ತು.
ಅನುಭವ ಆಗೈತೆ ಅವ್ರಿಗೆ.
ತಿರ್ಗಾ ಅವ್ರ ತಂಗಿಯವ್ರಿಗೂ ಹಂಗೆ ಆಗಿದೆ. ಅವ್ರ ಮಕ್ಳು ಇನ್ನೂ ಚಿಕ್ಕ ಚಿಕ್ಕವರು, ಆ ಹೆಣ್ಮಕ್ಳು, ಒಂದು ಹೆಣ್ಣು ಹುಡುಗಿನ ಒಂದು ಹೆಣ್ಣು ಗಂಡು ಹುಡುಗ, ಅವರು ಹಂಗೆ ಇದು ಮಾಡಿದ್ದಾರೆ. ಇಲ್ಲ ನಮ್ಮಲ್ಲೇ ಏನೋ ಒಂಥರ ಕೆಟ್ಟದೇನೋ ಇತ್ತು, ಅವರು ಕೈಗೆ ಬಿಟ್ಟು ಒಂದು ಆಶೀರ್ವಾದ ಮಾಡೋ ಟೈಮಲ್ಲಿ ನನ್ನ ಮೇಲೆ ಬಿಟ್ಟು ಏನೋ ಆಚೆ ಹೋಯ್ತು ಅಂತ ಹೇಳ್ಬಿಟ್ಟು ಅವರವರೇ ಡಿಸ್ಕಷನ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವ್ರು ಹೇಳ್ತಾರೆ, ಅವರು ಒಂದು ಟೈಮ್ ಬರ್ತೀನಿ ಮಾತಾಡಬೇಕು ಅಂತ. ನಾನು ಜಾಸ್ತಿ ಮಾತಾಡೋಕ್ಕೆ ನನಗೆ ಇದು ಮಾಡಲ್ಲ, ಏನೋ ಕೆಲಸ ಇರಬೇಕು, ಏನೋ ಮಾಡಬೇಕು, ಹೋಯ್ತಾ ಇರಬೇಕು, ಈ ಥರ ಇರಬೇಕು. ಅವ್ರೊಂದು ಖುಷಿಗೇನೆ ಮಾತಾಡೋಕೆ ಬರ್ತಾ ಇರ್ತಾರೆ.
ಅದೇ ಹೆಚ್ಚಾಗಿ ಮಾತಾಡೋದ್ರಿಂದ ನಿಂಗೆ ಡಿಸ್ಟರ್ಬ್ ಆಗುತ್ತೆ.
ಅದಕ್ಕೆ ಯಾಕಂದ್ರೆ ನಮಗೂ ಅವ್ರವ್ರು ಬರ್ತೈತೆ, ನನಗೂ ಫೋನ್ ಬರ್ತೈತೆ, ನಾನು ಯಾರನ್ನೂ ಇದು ಮಾಡೋಕೆ. ಪಾಪ ಅವರು ಪಾಪ ಆರಾಮಾಗಿ ಚೆನ್ನಾಗಿದ್ದಾರೆ.
ಸೂಪರ್. ಸೊ ಇದೊಂದು ಲೈವ್ ಒಂದು ರಿಸಲ್ಟ್ ಇರೋ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.